ಹತ್ತೊಂಬತ್ತಕ್ಕೆ ವರದಿಯನ್ನು ಕೊಟ್ಟಿದ್ದು. ಸದ್ಯಕ್ಕೆ ನಾನು ಯಾವುದೇ ಪಕ್ಷದ ಸದಸ್ಯನಲ್ಲ. ಯಾಕಂದರೆ ಆಯೋಗದಲ್ಲಿರುವಾಗ ನಾನು ಯಾವುದೇ ಪಕ್ಷದ ಸದಸ್ಯನಾಗಿರ್ಲಿಕ್ಕೆ ಆಗುವುದಿಲ್ಲ. ಇನ್ನು ನನ್ನ ಕುಟುಂಬ ಮತ್ತು ಸ್ನೇಹಿತರ ಜೊತೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೇನೆ.
ಬಿಜೆಪಿಯಿಂದ ಏನಾದರೂ ನಿಮಗೆ, ಈಗ ನೀವು ಸದಸ್ಯರಲ್ಲ, ಮತ್ತೆ ಸದಸ್ಯರ ಆಗ್ಲಿಕ್ಕೆ ಅಂತ ಕೇಳಿದ್ದಾರೆ ಯಾರಾದರೂ?
ಸದಸ್ಯರಾಗಲಿಕ್ಕೆ ಅಂತ ಕೇಳಲಿಲ್ಲ. ಸ್ನೇಹಿತರು ಎರಡು ಪಾರ್ಟಿಯವರು ಚರ್ಚೆ ಮಾಡ್ತೀರಿ, ಏನು ಮಾಡ್ತೀರಿ ಅಂತ ಕೇಳ್ತಾ ಇದ್ದಾರೆ.
ಎಷ್ಟು ದಿವಸ ಸರ್ ಏನಾದ್ರು?
ನೋಡುವ, ಇವತ್ತು ಬೆಂಗಳೂರಿಗೆ ಹೋಗ್ತೇನೆ ನಾನು ಬೇರೆ ಕೆಲಸದಿಂದ ಕಾರಣ.
ಯಾವಾಗ ತೀರ್ಮಾನ ಸರ್?
ಬಂದ ಮೇಲೆ ಎಲ್ಲರ ಹತ್ರ ಚರ್ಚೆ ಮಾಡಿ ತೀರ್ಮಾನ.
ಅಲ್ಲ ಸರ್, ಬಿಜೆಪಿಯಿಂದ ಈ ಬಾರಿ ಏನಾದರೂ ನಿರೀಕ್ಷೆ ಉಂಟಾ? ಕಳೆದ ಬಾರಿ ಸಿಕ್ಕಲಿಲ್ಲ ನಿಮಗೆ, ನಿರಾಸೆ ಆಗಿದೆ ಈ ಸಾರಿ.
ನೀವೇನು ಬರಲಿಲ್ಲಪ್ಪ ನನ್ನ ಬಗ್ಗೆ ಪತ್ರಿಕೆಯಲ್ಲಿ. ಬರೆದಿದ್ರೆ ಅಥವಾ ಮಾಧ್ಯಮದಲ್ಲಿ ತೋರಿಸಿದ್ರೆ ಚರ್ಚೆ ಮಾಡ್ಬೋದು.
ಸರ್, ಬೆಂಗಳೂರು ಸರ್ ಬೆಂಗಳೂರು ಅದೇ ರಾಜಕೀಯ
ಯಾವುದು ಬರಲಿಲ್ಲಲ್ಲ.
ಅಲ್ಲ, ಈ ಬಾರಿ ನಿರೀಕ್ಷೆ ಉಂಟಾ ಸರ್?
ಕಾರಣಕ್ಕೆ ಹೋಗ್ತಾ ಇರೋದು ಸರ್.
ಬಿಜೆಪಿಯಿಂದ ನಿರೀಕ್ಷೆ ಉಂಟಾ?
ಅಲ್ಲ, ನಾನು ನಿಲ್ಬೇಕು ಬೇಡ ಅಂತ ಫಸ್ಟು, ಆಮೇಲೆ ಯಾವ ಪಕ್ಷ ಅಂತ
ರಾಜಕೀಯ.
ಅಲ್ಲ, ನನ್ನ ವೈಯಕ್ತಿಕ ಕಾರಣಕ್ಕೆ ಹೋಗ್ತಾ ಇದ್ದೆ.
ಎಷ್ಟು ದಿವಸ ನಂತರ ತೀರ್ಮಾನ ಆಗ್ತದೆ?
ಒಂದು ಎರಡು ದಿವಸದಲ್ಲಿ ನಾನು ಇದನ್ನು ವೈಯಕ್ತಿಕ ಕೆಲಸಗಳೆಲ್ಲ ಮುಗಿಸ್ತೇನೆ, ಆಮೇಲೆ ಚರ್ಚೆ ಶುರು ಮಾಡ್ತೇನೆ.
ಒಟ್ಟಲ್ಲಿ ಈ ಒಂದು ವಾರದಲ್ಲಿ ನಿರ್ಧಾರ ಆಗ್ತದೆ ನಿಮಗೆ?
ಅಲ್ಲ, ನಿಲ್ಲೋದು ಬಿಡುವುದು ಒಂದು ವಾರದಲ್ಲಿ ತೀರ್ಮಾನ ಆಗ್ತದೆ. ಯಾವುದರಲ್ಲಿ ಅಂತೂ ತೀರ್ಮಾನ ನಿಲ್ಲುವುದಾದರೆ ಯಾವುದರಲ್ಲಿ ಅಂತ.